ನಮಸ್ಕಾರ, G K Manjunath, V M T V ಸಂಪಾದಕರು. ಸ್ನೇಹಿತರೆ, ಈಗ W P L R C B ಗೆದ್ದು ಬೀಗಿದೆ. ಆ, ಹೆಣ್ಣು ಮಕ್ಕಳ I P L ತುಂಬ ಎಲ್ಲರೂ ಸಂಭ್ರಮದಲ್ಲಿ. ನಾವು ಆರ್ ಸಿ ಬಿ ಕಪ್ಪು ನಮ್ಮದು ಅನ್ನೋ ಬಹಳ ಹೆಮ್ಮೆ. ಈಗ ಆರ್ ಸಿ ಬಿ ಚಾಂಪಿಯನ್ ನಾವು ಅನ್ನೋದು ಬಹಳ ಎಲ್ಲ ಕಡೆ ಆ, ವಿಜೃಂಭಣೆಯಾಗಿ ಕಾಣ್ತಾ ಇದೆ. ಈ ಹಿಂದೆ ಎರಡು ದಿನದ ಹಿಂದೆ ಆರ್ ಸಿ ಬಿ ಗೆದ್ದ ಮೇಲೆ ಆ, ಏನು ವುಮೆನ್ ಪ್ರೀಮಿಯರ್ ಲೀಗ್ ಪಂದ್ಯದಲ್ಲಿ ಸ್ಮೃತಿ ಮಂಧಾನ ಅವರ ಬಗ್ಗೆ ಒಂದು ಸಣ್ಣದಾಗಿ ವಿಷಯನ ಹೇಳಕ್ಕೆ ಆ, ನಮ್ಮ ಈ ವಿ ಎಂ ಟಿವಿ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಕ್ ಬಂದಿದ್ದೀವಿ. ಸ್ನೇಹಿತರೆ, ಆರ್ ಸಿ ಬಿ ಗೆಲ್ಲಿದೆ, ಹೆಣ್ಣು ಮಕ್ಕಳ ಕಪ್ಪನ್ನ ಗೆದ್ದು ಕೊಟ್ಟಿದ್ದಾರೆ, ಹೆಣ್ಣು ಮಕ್ಕಳು ಕಪ್ಪನ್ನು ನಮ್ಗಾಗಿ ಕೊಟ್ಟಿದ್ದಾರೆ. ಓಕೆ, ತುಂಬಾ ಖುಷಿ ಆಯ್ತು. ಅಲ್ಲಿರುವಂತ ವೈಯಕ್ತಿಕ ಜೀವನದ ಬಗ್ಗೆ ಒಂದು ಸಣ್ಣ ತುಣುಕನ್ನ ತಮ್ಮ ಮುಂದೆ ನಾನು ಮಾತನಾಡಕ್ ಬಂದಿದ್ದೀನಿ. ಒಂದು ಸಣ್ಣ ತುಣುಕು. ಏನು, ಸತತವಾಗಿ ಆ ಕೊನೆಯ ಪಂದ್ಯದಲ್ಲಿ ಆರ್ ಸಿ ಬಿ ಪರ ಬ್ಯಾಟಿಂಗ್ ಮಾಡಿದಂತ ಸ್ಮೃತಿ ಮಂಧಾನ ಅವ್ರ ಬಗ್ಗೆ ನಾನು ಮಾತನಾಡಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಜಾಸ್ತಿ ಇಲ್ಲ, ತಮಗ್ ಗೊತ್ತಿರೋ ವಿಚಾರನೆ ಅದು ಕೂಡ. ಆ ತಮಗ್ ನಾನು ವಿಷಯನ ತಿಳಿಸ್ಬೇಕು ಅನ್ನೋ ವಿಚಾರನೂ ಕೂಡ ಆ ತಮಗ್ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸ್ನೇಹಿತರೆ. ಸ್ಮೃತಿ ಮಂಧಾನ ಅವಳು ತುಂಬಾ ಒಳ್ಳೆ ಕ್ರಿಕೆಟರು, ತುಂಬಾ ಹೃದಯವಂತಿಕೆ ಇರುವಂತ ಹೆಣ್ಣು ಮಗಳು. ಆ ತುಂಬಾ ಒಂದು ಆ ಆ, ಒಂದು ಟೀಮಿಗಾಗಿ ಎಲ್ಲವನ್ನು ತ್ಯಾಗ ಮಾಡುವಂತ ಆ ಆ ಹೆಣ್ಣು ಮಗುವಿನ ಬಗ್ಗೆ ಇವತ್ತೊಂದು ಆ ವಿಶೇಷ ಕಾರ್ಯಕ್ರಮವನ್ನ ನಾವು ಪ್ರಸಾರ ಮಾಡ್ತಾ ಇದ್ವಿ. ಸ್ನೇಹಿತರೆ, ಸ್ಮೃತಿ ಮಂಧಾನ ಅವ್ರು ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ರು, ಪ್ರತಿಯೊಂದೊಂದು ಶಾಟ್ ಅಲ್ಲಿನೂ ಕೂಡ ಏನ್ ಗತ್ತಿತ್ತು, ಏನ್ ಪವರ್ ಇತ್ತು, ಏನ್ ತಾಕತ್ತಿತ್ತು ಅನ್ನೋದು ಕುರಿತು ಕೂಡ ನಾವು ನೋಡಿದ್ವಿ ಸ್ಮೃತಿ ಮಂಧಾನ ಅವ್ರದ್ದು. ಸ್ನೇಹಿತರೆ, ಸ್ಮೃತಿ ಮಂಧಾನ ಒಂದು ಹೆಣ್ಣು ಮಗಳು ಅಂದ ಮೇಲೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ, ಪ್ರತಿಯೊಂದು ಎಲ್ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಮದುವೆ ಅಂದ ಮೇಲೆ ತುಂಬಾ ಒಂದು ಆ ಸಂಭ್ರಮ. ಪ್ರಪಂಚದಲ್ಲಿ ಅತ್ಯಂತ ಹೆಣ್ಣು ಮಕ್ಕಳಿಗೆ ಆ ಸಂಭ್ರಮದ ವಿಚಾರ, ಕುಚ ಖುಷಿಯ ವಿಚಾರ, ಅತ್ಯಂತ ಸಂತೋಷವಾಗಿರುವ ವಿಚಾರ ಯಾವ್ದಪ್ಪ ಅಂದ್ರೆ ಅದು ಮದುವೆ ವಿಚಾರ. ಅದರಲ್ಲೂ ಆ, ಪ್ರೀತಿಸಿದ ಯುವಕನನ್ನ ಮದುವೆ ಆಗುವುದು, ಸುಮಾರು ವರ್ಷದಿಂದ ನೋಡ್ತಾ ಇರುವಂತ ಆ ಪ್ರೀತಿಸಿದ ಯುವಕನನ್ನ ಮದುವೆ ಆಗುವುದು ಕೂಡ ಎಷ್ಟು ಅವರ ಸಂಭ್ರಮ ಮುಗಿಲು ಮುಟ್ಟಿರುತ್ತೆ ಅಲ್ವಾ? ಅಂತ ಒಂದು ವಿಷಯದ ಕುರಿತು ತಮ್ಮ ಮುಂದೆ ನಾನು ಮಾತನಾಡಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಸ್ಮೃತಿ ಮಂಧಾನ ಅವರು ಏನು ಎಷ್ಟು ಕ್ರಿಕೆಟರ್ ಆಗಿ ಅಷ್ಟು ಸ್ಟ್ಯಾಂಡ್ ಆಗಿದ್ದಾರೋ ಅಷ್ಟೇ ಒಬ್ಬ ಯುವಕನನ್ನ ಆ ಪ್ರೀತಿ ಮಾಡ್ತಾ ಇದ್ರು, ಪ್ರೀತಿಯಲ್ಲಿ ಬಿದ್ದಿದ್ರು.
ಪ್ರೀತಿಯನ್ನ ಬಿದ್ದಿದ್ರು ಅಷ್ಟೇ ಅಲ್ಲ, ಸುಮಾರು ವರ್ಷದಿಂದ ಪ್ರೀತಿ ಮಾಡ್ತಾ ಮಾಡ್ತಾ ಬರ್ತಾ ಇದ್ರು. ಸ್ಮೃತಿ ಮಂಧಾನ ಅವರು ಪ್ರೀತಿ ಮಾಡ್ತಾ ಮಾಡ್ತಾ ಬರ್ತಾ ಇದ್ರು. ಪ್ರೀತಿನೂ ಕೂಡ ಮನೆಯಲ್ಲಿನೂ ಕೂಡ ಒಪ್ಪಿದ್ರು, ಒಪ್ಪಿಗೆನೂ ಆಗಿತ್ತು. ಆ ಒಪ್ಪಿಗೆ ಆದ್ಮೇಲೆನೂ ಕೂಡ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಸ್ಮೃತಿ ಮಂಧಾನ ಅವ್ರದ್ದು ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಸ್ನೇಹಿತರೆ, ಒಬ್ರು ಹೆಣ್ಣು ಮಕ್ಕಳು ನಾನು ಮದುವೆ ಆಗ್ತಾ ಇದ್ದೀನಿ ಅಂದ್ರೆ ಅವರು ಚಿಕ್ಕ ಪುಟ್ಟ ಕನಸುಗಳು ಹೇಗಿರುತ್ತೆ ಗೊತ್ತಾ, ಹೇಗೆಲ್ಲ ಇರುತ್ತೆ ಗೊತ್ತಾ ಅವ್ರದ್ದೆಲ್ಲ. ನಾನು ಈ ಸೀರೆ ತಗೋಬೇಕು, ನಾನು ಆ ಬಟ್ಟೆ ಶಾಪ್ಗೆ ಹೋಗ್ಬೇಕು, ನಾ ಈ ಒಡವೆ ಅಂಗಡಿಗೆ ಹೋಗ್ಬೇಕು, ನಾನು ಈ ತರ ಇರ್ಬೇಕು ಅನ್ನೋ ನೂರಾರು ಕನಸುಗಳಿರುತ್ತೆ. ಆ ಕನಸಿಂದ ಎಲ್ಲೋ ಒಂದು ಕಡೆ ಆ ಕನಸು ಫೇಲ್ ಆದಾಗ ಯಾರು ಜೀವಂತವಾಗಿ ಇರಕ್ ಸಾಧ್ಯ ಇಲ್ಲ, ಆಮೇಲೆ ಮನುಷ್ಯರಾಗಿ ಇರಕ್ಕೆ ಸಾಧ್ಯ ಇಲ್ಲ, ಮನುಷ್ಯರಾಗಿ ಇರೋಕೆ ಸಾಧ್ಯ ಇಲ್ಲ. ಅಂತ ಈ ಸ್ಮೃತಿ ಮಂಧಾನ ಅವರು ಎಂಗೇಜ್ಮೆಂಟ್ ಆದ್ಮೇಲೆನೆ, ಎಲ್ಲಾನು ಆದ್ಮೇಲೆನೆ ಯುವಕನನ್ನ ಇನ್ನೇನು ಮದುವೆ ಆಗ್ಬೇಕು ಅನ್ನೋ ಸಮಯದಲ್ಲಿ ಅವನು ಮತ್ತೊಬ್ಬಳನ್ನ ಪ್ರೀತಿಸುವ ವಿಷಯ ಮಾಡಬಾರ್ದೆಲ್ಲ ಕೆಟ್ಟ ಅನಾಚಾರಗಳನ್ನ ಮಾಡಿ ನಂಬಿಕೆ ಇಟ್ಟಂತ ಏನು ಸ್ಮೃತಿ ಮಂಧಾನ ಅವರು ನಂಬಿಕೆ ಇಟ್ಟು ಪ್ರೀತಿ ಮಾಡ್ತಾ ಇರ್ತಾರಲ್ಲ, ಅವನು ಇನ್ನೊಬ್ಬಳನ್ನ ಯಾವಳ ಜೊತೆನೆ ಇದ್ದಾಗ, ಯಾವಳನ್ನು ಪ್ರೀತಿ ಮಾಡ್ತಾ ಇದ್ದಾಗ, ಯಾವಳನ್ನು ಇನ್ನೊಬ್ಬಳು ಇಷ್ಟಪಟ್ಟಾಗ ಎಷ್ಟು ನೋವಾಗುತ್ತೆ, ಎಷ್ಟು ಬೇಜಾರಾಗುತ್ತೆ, ಎಷ್ಟು ಬೇಜಾರಾಗುತ್ತೆ. ಇಂಥದ್ರಲ್ಲಿ ಇವತ್ತು ಆರ್ ಸಿ ಬಿಯ ಬೆಸ್ಟ್ ಬ್ಯಾಟ್ಮನ್ಸ್ ಇವಳು, ಅವಳು ಇವತ್ತು ಎಷ್ಟು ನೋವಾಗಿರುತ್ತೆ. ಅದರಿಂದ ಹೊರಗಡೆ ಬಂದು ಆರ್ ಸಿ ಬಿಗೆ ಕಪ್ಪನ್ನ ಗೆದ್ದು ಕೊಟ್ಟಂತ ಈ ಹೆಣ್ಣು ಮಗಳು ನಿಜವಾಗ್ಲೂ ನಾವು ಹೆಮ್ಮೆ ಪಡ್ಬೇಕಲ್ವಾ? ಇದು ಅಲ್ವಾ ಸಾಧನೆ ಅಂದ್ರೆ. ಒಬ್ಬಳ ಹೆಣ್ಣು ಮಗಳು ಅವಳು ಅವಳು ಆಗಿರುವಂತ ಎಂಗೇಜ್ಮೆಂಟ್ ಮುರಿದು ಹೋಗುತ್ತೆ ಅಂದ್ರೆ ಇವಳೇ ಬಿಟ್ಬಿಡ್ತಾಳೆ, ಮುರಿದು ಹೋಗುತ್ತೆ ಅಂತ. ಅವನು ಕೆಟ್ಟ ಸರಿ ಇಲ್ಲ, ಅವನು ಬೇರೆ ಅವಳನ್ನ ಮದ್ವೆ ಆಗ್ತಾ ಇದ್ದಾನೆ, ಬೇರೆ ಅವಳನ್ನ ಇನ್ನೊಬ್ಬಳನ್ನ ಪ್ರೀತಿಸ್ತಾ ಇದ್ದಾನೆ ಅಂತ ಬಿಟ್ಟು ಬಂದಾಗ ಇವಳು ಅದು ನನ್ನ ನಿಜವಾದ ಪ್ರೀತಿ ಅಲ್ಲ, ಇದು ನನ್ನ ನಿಜವಾದ ಪ್ರೀತಿ, ಆರ್ ಸಿ ಬಿ ನನ್ನ ನಿಜವಾದ ಪ್ರೀತಿ ಅಂತ ಸ್ಮೃತಿ ಮಂಧಾನ ಬೆನ್ನಿಗೆ ಬೆನ್ನು ಕೊಟ್ಟು ಇವತ್ತು ಫಸ್ಟ್ ಕಪ್ ತಂದು ಕೊಟ್ಲಲ್ಲ ಸ್ಮೃತಿ ಮಂಧಾನ, ನಿಜವಾಗ್ಲೂ ಖುಷಿ ಪಡ್ಬೇಕ್ರಿ. ಇದು ಅಲ್ವಾ ಸಾಧನೆ ಅಂದ್ರೆ, ಇದು ಅಲ್ವಾ ಹೆಮ್ಮೆ ಅಂದ್ರೆ. ಇಂಥ ವಿಚಾರಗಳನ್ನ ನಾವು ನೋಡ್ತಾ ಇರ್ತೀವಿ. ದಯವಿಟ್ಟು ಹೆಣ್ಣು ಮಕ್ಕಳು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕೆ ನಾನು ಈ ವಿಚಾರವನ್ನ ಎಸ್ಪೆಷಲಿ ಆಗಿ ಹೆಣ್ಮಕ್ಳಿಗಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಅರೆ ಬರೆ ಬೆತ್ತಲೆ ಬಟ್ಟೆಗಳನ್ನ ಹಾಕೊಂಡು ಸುಮ್ ಸುಮ್ನೆ ಯಾವನೋ ಒಬ್ಬ ಆ ಲವ್ ಮಾಡಿ ಕೈ ಕೊಟ್ಟಿದ್ದಾನಂತೂ ನೀವು ಇನ್ನೊಬ್ಬರಿಗೆ ಹುಡುಗನ್ನ ಪ್ರೀತಿಸಿ ಲವ್ ಮಾಡಿ ಕೈ ಕೊಟ್ಟು ನೀವು ಹಾಳಾಗಿ, ನೀವು ಹಾಳಾಗದಲ್ಲೇ ಕುಟುಂಬದವರನ್ನ ಹಾಳು ಮಾಡಿ, ಕುಟುಂಬದವರ ತಂದೆ ತಾಯಿ ತಲೆ ಎಕ್ಕದೆ ನೋಡದಂತ ಆ ಸಮಾಜದಲ್ಲಿ ನೀವು ಆಗ್ತಿರ್ತೀರ. ಆದ್ರೆ ನಿಜವಾಗ್ಲೂ ಈ ಸ್ಮೃತಿ ಮಂಧಾನ ಇವ್ರು ಯಾವ ರೀತಿನೂ ಕಡಿಮೆ ಇಲ್ಲ, ಏನೂ ಕಡಿಮೆ ಇಲ್ಲ. ಹಣಕಾಸಲ್ಲ, ಹೆಸರಲ್ಲ, ಸಾಧನೆ ಅಲ್ಲ, ಯಾವ್ದು ಕಡಿಮೆ ಇಲ್ಲ. ಆದ್ರೂ ಕೂಡ ಇವತ್ತು ಗೆದ್ದು ಬಂದು ಇಡೀ ಕರ್ನಾಟಕಕ್ಕೆ ಒಂದು ಕಳಸ ಕಿರೀಟ ಆಗಿದ್ದಾರಲ್ಲ ಸ್ಮೃತಿ ಮಂಧಾನ ಅವರು, ನಿಜವಾಗ್ಲೂ ಖುಷಿ ಪಡ್ಬೇಕು. ಇದು ಸಾಧನೆ ಅಂದ್ರೆ.
ಒಂದು ಕೆಟ್ಟ ಕೊಚ್ಚೆಯಿಂದ ಎದ್ದು ಬಂದಂತ ಸ್ಮೃತಿ ಮಂಧಾನ. ಅಂದ್ರೆ ಇದರ ಅರ್ಥ ಕೊಚ್ಚೆಯಿಂದ ಅವನು ಕೆಟ್ಟ ಕೊಚ್ಚೆ, ಅವನು ಕೆಟ್ಟ ಗಬ್ಬು ನಾರ್ತಾ ಇರೋ ಕೊಚ್ಚೆ, ಅದರಿಂದ ಎದ್ದು ಬಂದಂತ ಇವತ್ತು ಎಲ್ಲರೂ ಮನೆ ಮನೆಗೆ ಕ್ರಿಕೆಟ್ ಪ್ರಿಯರಿಗೆ ಇವತ್ತು ಹಬ್ಬದ ರೀತಿ ಆಟ ಆಡಿ ಕೊನೆಗೂ ಆ ಗೆಲ್ಲಿಸ್ಕೊಡ್ತಾಳಲ್ಲ ಸ್ಮೃತಿ ಮಂಧಾನ ಅವರು. ಆ ನೋವು ಅಲ್ಲಿತ್ತು, ಆ ಶಾಟ್ ಹೊಡೆಯೋದ್ರಲ್ಲಿ ಆ ನೋವು ಕಾಣ್ತಾ ಇತ್ತು. ನಾನು ಆಡ್ತಾ ಇರೋದು, ನಾನು ನೆನೆಸ್ಕೊಂಡು ಹೊಡೆದಿರುವಂತ ಶಾಟ್ಗಳಿತ್ತು. ನಿಜವಾಗ್ಲೂ ಖುಷಿ ಆಗುತ್ತಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಇಂಥ ವಿಚಾರವನ್ನ ದಯವಿಟ್ಟು ಹೆಣ್ಣು ಮಕ್ಕಳು ಇಂಥವರ ಸ್ಫೂರ್ತಿಯನ್ನ ತಗೊಳ್ಳಿ. ಯಾವಳೋ ಒಬ್ಳ ಅರಬತ್ಲೆ ಫೋಟೋ ಹಾಕೊಂಡು ಯಾವಳೋ ಒಬ್ಳ ರೀಲ್ಸ್ ಮಾಡ್ತಾ ಸುಮ್ನೆ ಹಾಳಾಗುವಂತ ವಿಚಾರಗಳಲ್ಲ ಸ್ನೇಹಿತರೆ. ಸೊ ಈ ಆರ್ ಸಿ ಬಿಯ ಬಗ್ಗೆ, ಸ್ಮೃತಿ ಮಂಧಾನ ಅವ್ರ ಬಗ್ಗೆ ಈ ವಿಷಯವನ್ನ, ಈ ಸುದ್ದಿಯನ್ನ ಪ್ರಸಾರ ಮಾಡಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ತಮಗ್ ಏನ್ ಅನ್ಸುತ್ತೆ ಸ್ಮೃತಿ ಮಂಧಾನ ಅವ್ರ ಬಗ್ಗೆ? ಆ ದಯವಿಟ್ಟು ನಮ್ಮ ವಿ ಎಂ ಟಿವಿ ಕರ್ನಾಟಕಕ್ಕೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆ ಮತ್ತೊಂದು ವಿಶೇಷ ಸುದ್ದಿ ಒಂದಿಗೆ ಬರ್ತೀನಿ. ನಿಮ್ಮ ಜಿ ಕೆ ಮಂಜುನಾಥ್. ನಮಸ್ಕಾರ.